Hello friends, welcome to Global Online Kannada. Friends, Global Online Kannada ವತಿಯಿಂದ ಎಲ್ರಿಗೂ ಕೂಡ ಹ್ಯಾಪಿ ಹೋಳಿಯನ್ನು ಹೇಳ್ತಾ ಇದ್ದೀವಿ. Global Online Kannada is going to wish you a happy Holi which is filled with vibrant colors, endless laughter and sweet moments. Happy Holi 2025. So ಇದ್ರ ಜೊತೆಗೆ Global Online Kannada ವತಿಯಿಂದ ನಾವು ನಿಮಗೆ ಒಂದು ಆಫರನ್ನು ನೀಡ್ತಾ ಇದ್ದೀವಿ. ಇಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ ಸೆಟ್ 2025ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಗೊತ್ತಿರುವ ಹಾಗೆ Global Online Kannada ಹಲವಾರು ವರ್ಷಗಳಿಂದ ಈ ಒಂದು KSET ಮತ್ತು UGC NET, MS SET ಪ್ರಿಪ್ರೇಷನ್ಗಾಗಿ paper 1 ಮತ್ತು ಪೇಪರ್ 2 ಮೇಲೆ ಕೋರ್ಸ್ಗಳನ್ನ ನೀಡ್ತಾ ಬಂದಿದೆ. ಹಲವಾರು ವಿದ್ಯಾರ್ಥಿಗಳು ನಮ್ಮ ಕೋರ್ಸನ್ನು ಜಾಯ್ನ್ ಆಗಿ ಕ್ಲಿಯರ್ ಕೂಡ ಆಗಿದ್ದಾರೆ. ಹೆಚ್ಚಿನ ವಿದ್ಯಾರ್ಥಿಗಳು ಪೇಪರ್ 1ನಲ್ಲಿ ಉತ್ತಮ ಅಂಕಗಳನ್ನ ಕೂಡ ಗಳಿಸಿದ್ದಾರೆ. ಸೊ ಅದೇ ರೀತಿ ಕರ್ನಾಟಕ ಸೆಟ್ 2025 ಇನ್ನೇನು notification ಕೆಲವೇ ತಿಂಗಳುಗಳಲ್ಲಿ ರಿಲೀಸ್ ಆಗಲಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset 2024ನಲ್ಲಿ ಕ್ಲಿಯರ್ ಮಾಡಿಲ್ಲ, 2025ನಲ್ಲಿ ನೀವೆಲ್ಲರೂ ಕೂಡ ಅಪ್ಲೈ ಮಾಡಬೇಕು. ಮತ್ತು ಹೊಸದಾಗಿ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಅಪ್ಲೈ ಮಾಡೋರಿದ್ದೀರಾ, ಸೊ ನಿಮ್ಗೆಲ್ಲರಿಗೂ ಕೂಡ ನಾವು ಪೇಪರ್ 1ಗಾಗಿ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಇದು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್. ಈ ಒಂದು ಕೋರ್ಸನ್ನು ನೀವು ಫಾಲೋ ಅಪ್ ಮಾಡಿದ್ದೆ ಅದರಲ್ಲಿ ಪೇಪರ್ 1ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನ ಗಳಿಸೇ ಗಳಿಸ್ತೀರಾ, ಕೆಸೆಟನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಅದ್ರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಕೆಸೆಟ್ಗಾಗಿ 2025ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ಈ ಒಂದು ಹೋಳಿಯ ದಿನ ನಿಮಗೆ ಒಂದು ಕಂಪ್ಲೀಟ್ ತುಂಬಾ ಮಿನಿಮಮ್ ಪ್ರೈಸ್ನಲ್ಲಿ ಆಫರನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ಏನಿದೆ teaching and research aptitude paper 1ಗೆ ಸಂಬಂಧಪಟ್ಟಿದೆ. ಸೊ ಪೇಪರ್ 1ಗೆ ಸಂಬಂಧಪಟ್ಟಂತೆ ಇಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಸಾಕಷ್ಟು MCQ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. 50 ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ. ನೋಟ್ಸ್ ಕೂಡ ಲಭ್ಯವಿದೆ. ಜೊತೆಗೆ 5000 ಪ್ಲಸ್ MCQs PDF ಅನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ಕಂಪ್ಲೀಟ್ ಆಗಿ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಇವಾಗ ಆಗಲೇ ಈ ಒಂದು ಕೋರ್ಸನ್ನು ನಾವು ನಿಮಗೆ 2100ನಲ್ಲಿ ನೀಡ್ತಾ ಬಂದಿದ್ವಿ. ಆದರೆ ನಾಳೆ ಮತ್ತು ನಾಡಿದ್ದು 2 ದಿನ ಹೋಳಿ ಇರೋದ್ರಿಂದ ಈ ಹೋಳಿ ಸಲುವಾಗಿ ನಾವು ನಿಮಗೆ ಕೇವಲ 1500ನಲ್ಲಿ ಈ ಒಂದು ಕೋರ್ಸನ್ನು ನೀಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset 2025 paper 1ಗೆ ಜಾಯ್ನ್ ಆಗಲು ಬಯಸ್ತಿದ್ದಾರಾ, ಹಲವಾರು ವಿದ್ಯಾರ್ಥಿಗಳು ಎನ್ಕ್ವೈರಿ ಮಾಡಿದ್ದಾರೆ, ಇನ್ನೂ ಜಾಯ್ನ್ ಆಗಿಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಇದು ಒಂದು ತುಂಬಾ ಒಳ್ಳೆಯ ಆಫರ್ ಆಗಿದೆ. ಕೇವಲ 1500 ರೂಪಾಯಿನಲ್ಲಿ, ಕೇವಲ 1500 ರುಪೀಸ್ನಲ್ಲಿ ನೀವು ಈ ಒಂದು ಪೇಪರ್ 1 ಕೋರ್ಸನ್ನು ಜಾಯ್ನ್ ಆಗ್ಬೋದು. ಸೊ ನೀವು ಒಂದ್ಸರಿ ಜಾಯ್ನ್ ಆದರೆ ನೀವು KSET qualify ಆಗೋ ತನಕನೂ ಇದರ ಒಂದು ವ್ಯಾಲಿಡಿಟಿ ಇರುತ್ತೆ. ಸೊ ನೀವು ಒಂದ್ಸರಿ ಜಾಯ್ನ್ ಆದ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ಸೊ ಇಲ್ಲಿ ಏನೆಲ್ಲ ಮಟೀರಿಯಲ್ ನಿಮಗೆ ಅವೈಲೇಬಲ್ ಇದೆ, ಇದೆಲ್ಲವೂ ಕೂಡ KSET ಪ್ರಿಪ್ರೇಷನ್ಗೆ ಉಪಯುಕ್ತವಾಗಿದೆ ಅಂತ. ಸೊ ಜಾಯ್ನ್ ಆಗಲು 1500 rupees, it is not a big, big amount. So join ಆಗಲು ಸಾಕಷ್ಟು ಯೋಚನೆಯನ್ನು ಮಾಡಬೇಡಿ. ಇದು KSET qualify ಆಗಲು ನಿಮಗೆ ಖಂಡಿತ ಹೆಲ್ಪ್ ಮಾಡೇ ಮಾಡುತ್ತೆ. ಸೊ ಈ ರೀತಿಯಾಗಿ ನಿಮ್ಮೊಂದು KSET examination ಬಗ್ಗೆ, ಪೇಪರ್ 1 ಬಗ್ಗೆ ಅಥವಾ ಕೆಲವು ಪೇಪರ್ 2 ಸಬ್ಜೆಕ್ಟ್ಗಳ ಬಗ್ಗೆ ಯಾವುದೇ ಡೌಟ್ಸ್ಗಳಿದ್ರೂ ಕೂಡ ನಾವು ನಿಮಗೆ ಸಹಾಯ ಮಾಡಲು ರೆಡಿ ಇರ್ತೀವಿ. ಸೊ ಈ ಒಂದು ಕೋರ್ಸ್, ಈ ಈ ಒಂದು ಕೋರ್ಸನ್ನು ನೀವು 15/13/2025 ಇದರ ಒಳಗಡೆ ಏನಾದರೂ ಜಾಯ್ನ್ ಆದರೆ ಕೇವಲ 1500 ರುಪೀಸ್ನಲ್ಲಿ ಈ ಒಂದು ಕೋರ್ಸ್ ನಿಮಗೆ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ KSET paper 1 ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕೋರ್ಸ್ ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ paper 2 notes and MCQ set ಕೂಡ ಅವೈಲೇಬಲ್ ಇದೆ ತುಂಬಾ ಕಡಿಮೆ ಬೆಲೆಯಲ್ಲಿ. ಸೊ ಇದನ್ನು ಕೂಡ ನಾವು ಹೋಲಿ ಸಲುವಾಗಿ ನಿಮಗೆ ಕೇವಲ 1000 ರುಪೀಸ್ನಲ್ಲಿ ಪೇಪರ್ 2 ನೋಟ್ಸ್ ಮತ್ತು MCQ ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯ್ನ್ ಆಗೋರಿದ್ದೀರಾ, ಇದು ತುಂಬಾ ಒಳ್ಳೆಯ ಅವಕಾಶ ಆಗಿದೆ. ತುಂಬಾ ಕಡಿಮೆ ಬೆಲೆಯಲ್ಲಿ ಈ ಕೋರ್ಸ್ಗಳನ್ನು ನೀವು ಪಡೆದುಕೊಳ್ತಾ ಇದ್ದೀರಾ. ಈ ಕೋರ್ಸನ್ನು ನೀವು ಜಾಯ್ನ್ ಆದರೆ ಪೇಪರ್ 1, ಪೇಪರ್ 2ಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಟೀರಿಯಲ್ ನಿಮಗೆ ಲಭ್ಯವಾಗ್ತಾ ಇದೆ. ನಿಮ್ಮ ಒಂದು ಪ್ರಿಪ್ರೇಷನ್ ಲೆವೆಲ್ಗೆ ತುಂಬಾ ಅನುಕೂಲವಾಗಲಿದೆ. ಸೊ ಇದಿಷ್ಟು ಇವತ್ತಿನ ಒಂದು ಮಾಹಿತಿಯಾಗಿದೆ. ನಿಮ್ಗೆ ಏನೇ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ನೀವು ಮಾಡ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಸೇರ್ಕೊಳ್ಬೋದು. ಎಸ್, ಎಲ್ರಿಗೂ ಕೂಡ ಮತ್ತೊಮ್ಮೆ ಹ್ಯಾಪಿ ಹೋಳಿ ಅಂತ ಹೇಳ್ತಾ thank you very much.